Very tasty.
Hello ವೀಕ್ಷಕರೇ, ನಿಮಗೆಲ್ಲ dhanvi enjoy YouTube ಚಾನಲಿಗೆ ನನ್ನ ಆತ್ಮೀಯ ಸ್ವಾಗತ. ನಾನಿವತ್ತು ಅಲಸಂಡೆ ಬೀಜದಿಂದ ಒಂದು ಪದಾರ್ಥವನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಅದನ್ನು ಮಾಡುವಾಗ ನಿಮ್ಮೊಂದಿಗೆ ಅದನ್ನು ಹಂಚಿಕೊಳ್ಳೋಣ ಅಂತ ನಾನು ನಿಮಗೆ ಅದನ್ನು ತೋರಿಸಿಕೊಂಡು ನಾನು ಹೇಗೆ ಮಾಡುವುದು ಅಂತ ನಿಮಗೆ ತೋರಿಸಿಕೊಂಡು ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗುವ ಸಾಮಾನುಗಳು ನೋಡಿ, ಅಲಸಂಡೆ ಬೀಜ ಒಂದು ಎರಡು ಲೋಟ ಅಲಸಂಡೆ ಬೀಜ ನಿನ್ನೆ ರಾತ್ರಿ ನಾನು ನೆನೆಸಿಟ್ಟುಕೊಂಡಿದ್ದೇನೆ. ಆಮೇಲೆ ಅರಿಶಿನ ಪುಡಿ, ಖಾರ ಪುಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂದು ಮೂರು ಟೊಮೆಟೊವನ್ನು ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ ಸಣ್ಣಗೆ. ಆಮೇಲೆ ಈರುಳ್ಳಿ, ಎರಡು ಹಸಿಮೆಣಸಿನಕಾಯಿ. ಬೇರೆ ತರಕಾರಿ ಇದಕ್ಕೆ ಯಾವುದೂ ಬೇಡ, ಅಂದರೆ ತರಕಾರಿ ಆ್ಯಡ್ ಮಾಡಿ ಮಾಡ್ಬೋದು. ಈಗ ಬೀನ್ಸ್ ಇರ್ಬೋದು, ಆಮೇಲೆ ಕ್ಯಾರೆಟ್ ಇರ್ಬೋದು, ಪೊಟ್ಯಾಟೊ, ಟೊಮೆಟೊ, ಕ್ಯಾಪ್ಸಿಕಮ್ ಇಂಥದ್ದೆಲ್ಲ ತರಕಾರಿಯನ್ನು ಸೇರಿಸಿಕೊಂಡು ನಾವು ಅಳ ಅಲಸಂಡೆ ಬೀಜದ ಪದಾರ್ಥ ಮಾಡ್ಬೋದು. ನಾನು ಮಾಡಿದ್ದೇನೆ ಎಷ್ಟೋ ಸಲ. ಆದರೆ ಇವತ್ತು ನಮ್ಮ ಮೊಮ್ಮಗ ಹೇಳಿದ, ಅಜ್ಜಿ ಯಾವುದೇ ತರಕಾರಿ ಬೇಡ ಅಜ್ಜಿ, ಬರೀ ಅಲಸಂಡೆ ಬೀಜದಿಂದ ಮಾಡಬೇಕು ಪದಾರ್ಥ ಅಂತ. ಅವನಿಗೆ ತುಂಬ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಅಲಸಂಡೆ ಬೀಜದ ಪಲ್ಯ ಅಂದರೆ. ಪಲ್ಯ ಇರ್ಬೋದು, ಅದರ ಗಸಿ ಥರ ಇರ್ಬೋದು, ಆಮೇಲೆ ಅದರದ್ದು ಪದಾರ್ಥ ಹೇಗೆ ಮಾಡ್ತೇವೆ ನಾವು, ಹಾಗೆ ಎಲ್ಲವೂ ಇಷ್ಟ ಮಕ್ಕಳಿಗೆಲ್ಲ. ಹಾಗೆ ಮಾಡಬೇಕು ಅಂತ ಹೇಳಿದಂತ ಅವನು ತರಕಾರಿ ಬೇಡ ಅಂತ ಹೇಳಿದ. ಹಾಗೆ ತರಕಾರಿನೂ ಹಾಕೋಲ್ಲ, ತೆಂಗಿನಕಾಯಿ ಸ್ವಲ್ಪನೂ ಹಾಕೋಲ್ಲ. ಆಗ ನಾನೇನು ಮಾಡಿದೆ, ತೆಂಗಿನಕಾಯಿ ಹಾಕೋದಿಲ್ಲಲ್ಲ, ಹಾಗೆ ಅದು ಅಂದರೆ ಸ್ವಲ್ಪ ದಪ್ಪಗೆ ಬರಬೇಕಲ್ಲ, ಅಲಸಂಡೆ ಬೀಜದ ಪದಾರ್ಥ ಸ್ವಲ್ಪ ದಪ್ಪ ಆಗಬೇಕು, ಬರೀ ತೆಳ್ಳಗೆ ಸಾರು ಸಾಂಬಾರಿನ ಥರ ಮಾಡ್ಕೊಳ್ಳೋದಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೇನೆ ಅಂದರೆ, ಒಂದು ಮೆಲ್ಲಗೆ ಸಣ್ಣ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನಾನು ತೊಗರಿಬೇಳೆಯನ್ನು ಇಲ್ಲಿ ನೀರಲ್ಲಿ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆಯ್ತಷ್ಟೇ ನೆನೆಸಿಟ್ಟುಕೊಂಡಿದ್ದೇನೆ. ನೆನೆಸಬೇಕು ಅಂತ ಇಲ್ಲ, ನೆನೆಸಿಟ್ಟುಕೊಂಡಿದ್ದಷ್ಟೇ, ಮಾಡಲಿಕ್ಕೆ ಸ್ವಲ್ಪ ಟೈಮ್ ಇದೆ, ಆದ್ದರಿಂದ ನೆನೆಸಿಟ್ಟುಕೊಂಡಿದ್ದೇನೆ. ಇದನ್ನು ನೋಡಿ, ಅಲಸಂಡೆ ಬೀಜವನ್ನು ನೆನೆಸಿದ್ದು ಅದರ ನೀರು ತೆಗೆದು ಅದನ್ನು ವಾಪಸ್ ಎರಡು ಥರ ಎರಡು ಸಲ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಈಗ ಇದನ್ನು ಗ್ಯಾಸಲ್ಲಿ ಇಡಲಿಕ್ಕೆ ಅಂತ ನಾನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ತರಕಾರಿ ಇಲ್ಲ, ಬಾಕಿ ಎಲ್ಲ ಒಗ್ಗರಣೆಗೆ ಬೇಕಿದ್ದು, ಆಮೇಲೆ ಇದಕ್ಕೆ ಹಾಕುವಂತಹ ಐಟಮ್ಗಳು ಅದೆಲ್ಲ ನಾನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನೀಗ ಏನು ಮಾಡ್ತೇನೆ ಅಂದರೆ, ತೊಗರಿಬೇಳೆ ನೋಡಿ ಈ ತಾನೇ ಇದು ಸ್ಟೌವಲ್ಲಿ ರೆಡಿ ಮಾಡಿ ತೊಗರಿಬೇಳೆ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ತೊಗರಿಬೇಳೆ, ಅದಂದರೆ ಸ್ವಲ್ಪ ದಪ್ಪಗೆ ಬರಲಿಕ್ಕೆ ಅಂತ ಹಾಕಿದ್ದು. ತೆಂಗಿನಕಾಯಿ ಏನೂ ಹಾಕ್ಕೊಳ್ಳಲ್ಲ, ತರಕಾರಿ ಹೋಳು ಇಲ್ಲ, ಖಾಲಿ ಬೀಜ ಅಲ್ಲ. ಹಾಗಾಗಿ ನಾನು ತೊಗರಿಬೇಳೆಯನ್ನು ಸ್ವಲ್ಪ ಹಾಕ್ತೇನೆ ಹಾಕ್ತಾ ಇದ್ದೇನೆ. ಈಗ ಈಗ ತೊಗರಿಬೇಳೆಯೊಂದಿಗೆ ನೋಡಿ ನಾನು ಇದನ್ನು ಹಾಕಿಕೊಳ್ತಾ ಇದ್ದೇನೆ ಅಲಸಂಡೆ ಬೀಜ. ಈ ಥರ ತ ನಾನು ಅಲಸಂಡೆ ಬೀಜವನ್ನು ಇದರೊಟ್ಟಿಗೆ ಹಾಕಿಕೊಂಡೆ. ಈಗ ಈಗ ನಾನಿನ್ನು ಸ್ಟವ್ ಹಚ್ಚಿ ನೋಡಿ, ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಬಿಡ್ತೇನೆ.
ನೋಡಿ ಈ ಥರ. ಇದಕ್ಕೆ ನೀರೆಷ್ಟು ಅಂದರೆ ಪ ಇದಕ್ಕೆ ಸಾಮಾನ್ಯ ಬೀಜದಿಂದ ಸ್ವಲ್ಪ ಮೇಲೆ ನಿಲ್ಲುವ ಹಾಗೆ ನಾನು ನೀರು ಹಾಕ್ತಾ ಇದ್ದೇನೆ. ನೋಡಿ, ಅಲಸಂಡೆ ಬೀಜದಿಂದ ಸ್ವಲ್ಪ ಮೇಲೆ ನಿಂತುಕೊಳ್ಳುವ ಹಾಗೆ ನಾನು ನೀರು ಹಾಕ್ತಾ ಇದ್ದೇನೆ. ನೋಡಿ, ಇನ್ನೀಗ ಇದಕ್ಕೆ ನಾನು ಅರಿಶಿನ ಪುಡಿ, ಖಾರ ಪುಡಿ ಎಲ್ಲ ಹಾಕ್ತಾ ಇದ್ದೇನೆ. ನೋಡಿ, ಅರಿಶಿನ ಪುಡಿ ನೋಡಿ, ಒಂದೆರಡು ಸ್ಪೂನು ಖಾರ ಪುಡಿ ಹಾಕಿದೆ. ಇನ್ನು ಸ್ವಲ್ಪ ಅಂದರೆ ರುಚಿಯ ತಕ್ಕ ಬೆಲ್ಲ ಹಾಕಬೇಕಲ್ಲ, ಹಾಗೆ ನಾನು ಸಣ್ಣ ಸಣ್ಣದೊಂದು ಮೂರು ನಾಲ್ಕು ಪೀಸ್ ಬೆಲ್ಲ ಹಾಕ್ತಾ ಇದ್ದೇನೆ ನೋಡಿ. ಅದಕ್ಕೆ ನಾನು ತೊಗರಿಬೇಳೆ ಮತ್ತು ಅಲಸಂಡೆ ಬೀಜವನ್ನು ನಾನೀಗ ಒಟ್ಟಾಗಿ ಇದರಲ್ಲಿ ಕುಕ್ಕರಲ್ಲಿ ನಾನು ಇಟ್ಬಿಡ್ತೇನೆ. ಆಮೇಲೆ ಅದು ಬೆಂದಾಗುವ ಹೊತ್ತಲ್ಲಿ ಆ ಕಡೆಯಲ್ಲಿ ನಾನು ಈರುಳ್ಳಿ, ಟೊಮೆಟೊ ನೋಡಿ ಹಚ್ಚಿಟ್ಟಂತಹ ಈರುಳ್ಳಿ ಇಲ್ಲಿದೆ ನೋಡಿ, ಈರುಳ್ಳಿ ಅದರ ಮೇಲ್ಗಡೆ ಎರಡು ಹಸಿಮೆಣಸು ಹಚ್ಚಿಟ್ಟಿದ್ದೇನೆ. ಆಮೇಲೆ ಒಗ್ಗರಣೆಗೆ ಎಲ್ಲ ಆದಮೇಲೆ ಲಾಸ್ಟಿಗೆ ಇದನ್ನು ಮೇಲ್ಗಡೆಗೆ ಹಾಕಿ ಇದನ್ನು ತೊಳಸಿಬಿಟ್ರೆ ಆಯಿತು. ಯಾವುದು ಕೊತ್ತಂಬರಿ ಸೊಪ್ಪು. ಇದನ್ನು ನಾನೀಗ ಆ ಕಡೆಯಲ್ಲಿ ನಾನು ಫ್ರೈ ಮಾಡಲಿಕ್ಕೆ ಶುರು ಮಾಡ್ತೇನೆ. ಇಲ್ಲಿ ಇದು ಬಿಸಿಲು ಹಾಕುವಾಗ ಅಲ್ಲಿ ಅದು ಫ್ರೈ ಆಗುತ್ತೆ. ಆಮೇಲೆ ಬಿಸಿಲು ಹೋದ ತಕ್ಷಣ ನಮಗೆ ಈಸಿ ಆಗುತ್ತೆ ಮಾಡಲಿಕ್ಕೆ ನೋಡಿ. ಆಮೇಲೆ ಜೀರಿಗೆ ಒಂದು ಒಂದು ಸ್ಪೂನ್ ಜೀರಿಗೆ ನಾನು ಒಗ್ಗರಣೆಗೆ ಆಮೇಲೆ ಹಾಕ್ಕೊಳ್ತೇನೆ. ಹಾಗೆ ಜೀರಿಗೆಯನ್ನು ರೆಡಿ ಮಾಡಿ ಇಟ್ಟುಕೊಳ್ತೇನೆ ಹತ್ತಿರ. ಇದು ಚೆನ್ನಾಗಿ ಬೆಂದಿದೆ ನೋಡಿ. ನಾನು ಕುಕ್ಕರ್ ಓಪನ್ ಮಾಡಿದೆ. ತೊಗರಿಬೇಳೆ ಮತ್ತು ಅಲಸಂಡೆ ಬೀಜ ಒಟ್ಟು ನಾನು ಇಟ್ಟಿದ್ದೆಲ್ಲ ಕುಕ್ಕರಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ, ಮೆತ್ತನೆ ಬೆಂದಿದೆ. ಇದನ್ನು ನಾನೀಗ ಅದೇ ಒಗ್ಗರಣೆಗೆ ಆ್ಯಡ್ ಮಾಡಿಕೊಂಡು ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪಕ್ಕೆ ಇಟ್ಟು ಕುದಿಸಿಕೊಂಡು ಆಮೇಲೆ ಮತ್ತೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಿ ಮಗುಚಿ ಬಿಡ್ತೇನೆ. ನೋಡಿ, ಸ್ಟವ್ ಹಚ್ಚಿಬಿಟ್ಟೆ, ಒಗ್ಗರಣೆ ರೆಡಿ ಮಾಡಿದ್ದೇನೆ. ಉದ್ದಿನಬೇಳೆ, ಸಾಸಿವೆ, ಒಣಮೆಣಸಿನಕಾಯಿ ಅಷ್ಟು ನಾನು ಒಗ್ಗರಣೆಗೆ. ಆಮೇಲೆ ತೆಂಗಿನ ಎಣ್ಣೆ, ನಾವು ಒಗ್ಗರಣೆಗೆಲ್ಲ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತೇವೆ. ಈಗ ಒಬ್ಬೊಬ್ಬರು ಅವರವರಿಗೆ ಬೇಕಿದ್ದ ಸನ್ಫ್ಲವರ್ ಆಯಿಲ್ ಇರ್ಬೋದು, ಆಮೇಲೆ ಪಾಮ್ ಆಯಿಲ್ ಇರ್ಬೋದು, ಆಮೇಲೆ ಬೇರೆ ಬೇರೆ ಎಣ್ಣೆ ಅವರವರಿಗೆ ಬೇಕಿದ್ದ ಎಣ್ಣೆ ಬೇರೆ ಬೇರೆ ಎಣ್ಣೆಯನ್ನು ಯೂಸ್ ಮಾಡ್ತಾರೆ. ಆದರೆ ನಾವು ಹೆಚ್ಚಾಗಿ ನಾವು ತೆಂಗಿನೆಣ್ಣೆಯನ್ನೇ ನಾವು ಒಗ್ಗರಣೆಗೆ ಇರ್ಬೋದು, ಆಮೇಲೆ ತಿಂಡಿಗಳಿಗೆ ಒಂದಿಗಿರ್ಬೋದು, ಎಲ್ಲ ತೆಂಗಿನೆಣ್ಣೆಯನ್ನೇ ಯೂಸ್ ಮಾಡ್ತಾಯಿದ್ವಿ. ತೆಂಗಿನೆಣ್ಣೆ ತುಂಬ ಒಳ್ಳೆಯದು ನೋಡಿ. ಈಗ ಇದನ್ನು ನಾನು ಒಗ್ಗರಣೆಯೊಂದಿಗೆ ಈ ಟೊಮೆಟೊ, ಈರುಳ್ಳಿ ಇದನ್ನು ಹಾಕಿ ನಾನು ಫ್ರೈ ಮಾಡಿಕೊಳ್ತೇನೆ ಈಗ. ಆಗ ರೆಡಿ ಆಯ್ತಲ್ಲ, ಅರ್ಧಾಂಶ ಭಾಗ ಅಲ್ಲಿ ರೆಡಿ ಆಗುತ್ತೆ ಕುಕ್ಕರಲ್ಲಿ, ಅರ್ಧಾಂಶ ಭಾಗ ಇಲ್ಲಿ ರೆಡಿ ಆಗುತ್ತೆ. ಆಗ ಈಸಿಯಾಗಿ ನಮಗೆ ಪದಾರ್ಥ ಬೇಗ ಆಗಿಬಿಡುತ್ತೆ ನೋಡಿ. ಒಂದಾದಮೇಲೆ ಮತ್ತೊಂದಂತ ನಾವು ಕಾದು ಕುಳಿತರೆ ಅಷ್ಟೇ ಲೇಟಾಗುತ್ತೆ. ಒಗ್ಗರಣೆ ಸಿಡಿದಾದ ಕೂಡಲೇ ನಾನು ಅದಕ್ಕೆ ಇದನ್ನು ಹಾಕ್ತೇನೆ. ಈಗ ಟೊಮೆಟೊ ಮತ್ತು ಈರುಳ್ಳಿ ನೋಡಿ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೇನಲ್ಲ, ಇದನ್ನು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತೇನೆ. ಅದನ್ನು ಫ್ರೈ ಮಾಡಬೇಕು ಅಂತಲೂ ಇಲ್ಲ. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ನಾವು ಫ್ರೈ ಮಾಡಬೇಕು ಅಂತ ಇಲ್ಲ. ಅದನ್ನು ಲಾಸ್ಟಿಗೆ ನಾವು ಪದಾರ್ಥ ಮೇಲ್ಗಡೆಗೆ ಹಾಕಿ ಅದನ್ನು ಮುಗುಚಿ ಬಿಟ್ಟರೆ ಅದೊಂದು ಘಮ ಘಮ ಸ್ಮೆಲ್ ಬರುತ್ತೆ ಅದು.
ವೀಕ್ಷ ವೀಕ್ಷಕರೇ, ಈಗ ನಾನು ಮಾಡೋದನ್ನು ನೋಡಿ, ಈಗ ನೀವು ಮಾಡಿ ನೀವು ಮಾಡಿರಲಿಕ್ಕೂ ಸಾಕು. ಅಲಸಂಡೆ ಬೀಜದ ಪಲ್ಯ ಇರ್ಬೋದು, ಪದಾರ್ಥ ಇರ್ಬೋದು, ಆಮೇಲೆ ಸಾಂಬಾರಿಗೆ ಹಾಕ್ತಾರೆ ಇದನ್ನು. ಅಲಸಂಡೆ ಬೀಜ ಗಸಿ ಮಾಡುವಾಗ ಗಸಿಗೆ ಹಾಕ್ಕೊಳ್ತಾರೆ. ನೀವು ಇದನ್ನು ಮೊದಲು ಮಾಡಿರಲಿಕ್ಕೂ ಸಾಕು. ನೀವು ಮಾಡುವ ರೀತಿಯೇ ಬೇರೆ ಇರ್ಬೋದು, ನಾನು ಮಾಡುವ ರೀತಿಯೇ ಇರ್ಬೋದು. ನಿಮಗೆ ಯಾವುದು ಸಿಂಪಲ್ ಸಿಡಿಯಿತು. ಒಗ್ಗರಣೆ ಪಟಪಟ ಸಿಡಿದಾಗ ನಾನು ಅದಕ್ಕೆ ಏನು ಮಾಡಿದೆ ಅಂದರೆ ಈರುಳ್ಳಿ ನೋಡಿ, ಒಂದು ಸ್ಪೂನ್ ನಾನು ಅದಕ್ಕೆ ಜೀರಿಗೆ ಸಹ ಹಾಕಿ ಬಿಡ್ತೇನೆ ನಾನು. ಒಂದು ಸ್ಪೂನ್ ಜೀರಿಗೆ. ಜೀರಿಗೆ ಯಾಕೆ ಹಾಕೋದು ಅಂದರೆ ಅಂದರೆ ಈ ಅಲಸಂಡೆ ಬೀಜ, ತೊಗರಿ ಬೇಳೆಲ್ಲ ಇರ್ಬೋದು, ಅದು ತಿ ಊಟ ಮಾಡಿದ ಕೂಡಲೇ ಊಟಕ್ಕೆ ಬಾಯಿಗೆ ತುಂಬ ಟೇಸ್ಟ್ ಆಗುತ್ತೆ. ಊಟ ಮಾಡಿದರೆ ಅಂದರೆ ಒಮ್ಮೆ ಊಟ ಮಾಡಿದ್ರೆ ಏನಾಗೋದಿಲ್ಲ, ಮುಗಿಯ ತನಕ ಪದೇ ಪದೇ ಅದನ್ನು ಊಟ ಮಾಡಿದಾಗ ಕೆಲವರಿಗೆ ಗ್ಯಾಸಿನ ಸಮಸ್ಯೆ ಉಂಟಾಗುತ್ತೆ. ಅದಕ್ಕೆ ನಾವು ಮಾಡುವಾಗ ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ತೊಗರಿಬೇಳೆ ಮಾಡುವಾಗ ಇರ್ಬೋದು, ಇಂತಹ ಅಲಸಂಡೆ ಬೀಜ ಅಂತಹ ಬೀಜಗಳನ್ನು ನಾವು ಪದಾರ್ಥ ಮಾಡುವಾಗ ಅದಕ್ಕೆ ಒಂದು ಸ್ಪೂನ್ ಅಥವಾ ಸಣ್ಣ ಸ್ಪೂನ್ ಆದರೆ ಎರಡು ಸ್ಪೂನು, ದೊಡ್ಡ ಸ್ಪೂನ್ ಆದರೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಬಿಟ್ಟರೆ ಆಮೇಲೆ ಆ ಸಮಸ್ಯೆ ಬರೋದಿಲ್ಲ ನೋಡಿ. ಅದಕ್ಕೆ ನಾವು ಇಂಥದ್ದಕ್ಕೆ ಜೀರಿಗೆ ಹಾಕಿ ಹಾಕ್ತೇವೆ. ಈಗ ನಾನು ಜೀರಿಗೆ ಹಾಕಿದೆ ನೋಡಿ, ಈರುಳ್ಳಿ, ಹಸಿಮೆಣಸು, ಆಮೇಲೆ ಜೀರಿಗೆ. ಇದು ಸ್ವಲ್ಪ ಕೆಂಪಗಾಗುವಾಗ ಇದಕ್ಕೆ ನಾನು ಮತ್ತೆ ಟೊಮೆಟೊ ಹಾಕ್ಕೊಳ್ತೇನೆ ನೋಡಿ. ಈಗ ನಾನು ಒಗ್ಗರಣೆಗೆ ಇಟ್ಟಿದ್ದೆ ಅಲ್ಲ, ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡಿ ಆಮೇಲೆ ಅದಕ್ಕೆ ಸಹ ಸ್ವಲ್ಪ ಉಪ್ಪು, ಅಂದರೆ ಅದು ಬೇಗ ಬೇಯಲಿಕ್ಕೋಸ್ಕರ ಅದಕ್ಕೊಂದು ಚೂರು ಉಪ್ಪು ಹಾಕ್ಕೊಳ್ತೇವೆ ನಾವು. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಆಮೇಲೆ ಅದನ್ನೆಲ್ಲ ಒಗ್ಗರಣೆಗೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಚೂರು ಉಪ್ಪು ಹಾಕಿ ಮಗುಚಿಬಿಟ್ಟೆ. ಆಗ ನೋಡಿ ಇಷ್ಟು ಚೆನ್ನಾಗಿ ಅದು ಬೆಂದಾಯಿತು. ಆಮೇಲೆ ಅದೇ ಒಗ್ಗರಣೆ ಇರುವಂತಹ ಬಾಣಲೆಗೆ ನಾನು ಈ ಬೆಂದ ಅಲಸಂಡೆ ಬೀಜ ಇದೆಯಲ್ಲ ಅದನ್ನು ನಾನು ಅದಕ್ಕೆ ಆ್ಯಡ್ ಮಾಡಿಬಿಟ್ಟೆ ನೋಡಿ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಎರಡು ಕುದಿ ಬರಬೇಕದು. ಎರಡು ಕುದಿ ಬಂದಾಗ ಅದು ಸಮ ಪಾಕದಲ್ಲಿ ಬಂದು ಒಳ್ಳೆ ದಪ್ಪಗೆ ಚಪಾತಿ, ಪರೋಟ, ದೋಸೆ ಅಂತಹ ತಿಂಡಿಗಳಿಗೆಲ್ಲ ಇದರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿ ಬರುತ್ತೆ ಅದು, ಏನು ಟೇಸ್ಟ್ ಕೊಡುತ್ತೆ ಅದು. ಮಾಡ್ಬೋದು. ಈಗ ನೀವು ಚಪಾತಿ ಪರೋಟಕ್ಕೆ ಇದನ್ನು ಯೂಸ್ ಮಾಡೋದಾದರೆ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹುಡಿ ಹಾಕ್ಕೊಳ್ಬೋದು. ಏನು ಮಾಡಬೇಕು ಅಂದರೆ ನಾವು ಖಾರ ಪುಡಿ ಮತ್ತು ಹಸಿಮೆಣಸಿನಕಾಯಿ ಹಾಕುವಾಗ ಆಲೋಚನೆ ಮಾಡಬೇಕು ಸ್ವಲ್ಪ. ಅಂದರೆ ಮಸಾಲೆ ಪೌಡ್ರಲ್ಲಿ ನಮಗೆ ಬೇಕಿದ್ದಷ್ಟು ಖಾರದ ಅಂಶ ಬರುತ್ತೆ ಅಲ್ಲ, ಹಾಗಾಗಿ ನಾವು ಒಂದು ರುಚಿಗೆ ತಕ್ಕ ಉಪ್ಪು ಬೆಲ್ಲ ಹಾಕುವ ಹಾಗೆ ರುಚಿಗೆ ತಕ್ಕ ಸ್ವಲ್ಪ ಹೋಳಿ ಹೋಳು ಮತ್ತು ಬೀಜ ಎರಡು ನಾವು ಮಿಕ್ಸ್ ಮಾಡಿ ಇಡುವುದಾದರೆ ಖಾರ ಪುಡಿ ಹಾಕಬೇಕು. ಆಮೇಲೆ ಒಂದು ಹಸಿಮೆಣಸಿನಕಾಯಿ ಒಂದು ಹಾಕಿದರೆ ಸಾಕು. ಮನೆ ಒಂದು ಮೂರು ಸ್ಪೂನ್ ನಾವು ಗರಂ ಮಸಾಲೆ ಪುಡಿ ಹಾಕ್ಕೊಳ್ಬೇಕು. ಆ ಮೂರು ಸ್ಪೂನ್ ಹಾಕಿದಾಗ ಒಳ್ಳೆ ಟೇಸ್ಟ್ ಕೊಡ್ತದೆ ಅದು, ಘಮ್ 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 ಅಂತ ನೋಡಿ ಎಷ್ಟು ಚೆನ್ನಾಗಿ ಕುದೀತು ನೋಡಿ. ನನಗೆ ಇದನ್ನು ಹಾಕಿ ಬಿಡ್ತೇನೆ. ಕೊತ್ತಂಬರಿ ಸೊಪ್ಪು ಹಚ್ಚಿ ಇಟ್ಟುಕೊಂಡಿದ್ದೇನೆ ನಾನು.
ನೋಡಿ, ಇನ್ನು ಇದರ ಮೇಲೆ ಕಡೆಗೆ ಹಾಕಿ ಇದನ್ನು ಮಗುಚಿಕೊಂಡ್ರೆ ಆಯಿತು ಒಮ್ಮೆ. ಆಗ ಏನು ಸ್ಮೆಲ್ಲು, ಘಮ್ ಘಮ ಅಂತ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಕೇಳುವಾಗಲೇ ಊಟ ಮಾಡೋಣ ಅಂತ ಕಾಣಿಸ್ತದೆ ನಮ್ಮ ಮನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ನೋಡಿ ಚೆನ್ನಾಗಿ ಮೆತ್ತನೆ ಬೆಂದಿದೆ. ಇದನ್ನೀಗ ನಾವು ಕೆಳಗಡೆ ಇಳಿಸಿ, ಕೆಳಗಡೆ ಇದನ್ನು ನಾವು ಇದು ಮಾಡಿ ಬೇರೊಂದು ಪಾತ್ರಕ್ಕೆ ಟ್ರಾನ್ಸ್ಫರ್ ಮಾಡಿ ಇಟ್ಟು ಒಂದು ಸಾಮಾನ್ಯ ಟೆನ್ ಮಿನಿಟ್ಸ್ ಆದರೆ ಸಾಕು ನೋಡಿ. ತುಂಬ ಟೇಸ್ಟಿ ಟೇಸ್ಟಿಯಾದ ಅಲಸಂಡೆ ಬೀಜದ ಪದಾರ್ಥ ರೆಡಿ ಆಯಿತು ನೋಡಿ. ಈಗ ಇದು ಹಾಕಿ ಆಯಿತು, ಕೊತ್ತಂಬರಿ ಸೊಪ್ಪು ಸಹ ಹಾಕಿ ಆಯಿತು. ನಾನು ಟ ಸ್ಟವ್ ಆಫ್ ಮಾಡ್ತೇನೆ ಇನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆತ್ಮೀಯ ವೀಕ್ಷಕರೇ, ನೀವು ಸಹ ಇದನ್ನು ಮಾಡಿ ನೋಡಿ, ಟ್ರೈ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ವಿಶ್ವಾಸ ಎಂದೂ dhanvi enjoy YouTube ಚಾನಲ್ಗೆ ಇರಲಿ ಅಂತ ಹಾರೈಸ್ತಾ ಮುಂದಿನ ವಿಡಿಯೋದಲ್ಲಿ ನಾವೆಲ್ಲ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ತೆ.